ಫೆಬ್ರವರಿ ಎಂಟನೇ ತಾರೀಕು ಸುಮಾರು ಮೂರು ವಾರಗಳ ಕಾಲದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಹಿಂದೂ ಸಮಾಜ ಆ ನಿಮಿತ್ತ ಒಂದು ಒಂದು ಪತ್ರಿಕಾ ಹೇಳಿಕೆ, ಒಂದು ಫಸ್ಟ್ ಕಾನ್ಫರೆನ್ಸನ್ನು ಈ ಸಂದರ್ಭ ಮಾಡಿದ್ರಿ. ಇವತ್ತು ನೀವು ಬಂದಿರೋ ನಿಮ್ಮೆಲ್ಲರೂ ಸ್ವಾಗತ ಕೊಡ್ತಾ ಇವತ್ತಿನಲ್ಲಿರುವಂಥ ಪರಿಚಯ ಮಾಡ್ಕೊಳ್ತೀನಿ. ಶ್ರೀಯುತ ಸುಧೀರ್ ಅಂತ ಅವರು ನಮ್ಮ Dasarahalli ನಗರದ ಹಿಂದೂ ಸಮಾಜೋತ್ಸವ ಸಮಿತಿಯ ಅಧ್ಯಕ್ಷರು, ಜೊತೆಗೆ ಇಂಡ ಇಂಡಸ್ಟ್ರೀಸ್ ಅವ್ರದ್ದೇ ಆದಂಥ ಸ್ವಂತ ಕಾರ್ಖಾನೆ ನಡೆಸ್ತಾರೆ. ಪೀಣ್ಯ ಅಸೋಸಿಯೇಷನ್ ಪಿ ಐ ಎ ಭವನದಲ್ಲಿ ಅವರು ಮೆಂಬರ್ ಆಗಿದ್ದಾರೆ, ಸದಸ್ಯರಾಗಿದ್ದಾರೆ, ಕೌನ್ಸಿಲ್ ಮೆಂಬರ್. ಎಂ ಐ ಬಡಾವಣೆಯಲ್ಲಿ ಅವರು ನಿವಾಸಿ. ಅವರು ನಮ್ಮ ಈ ಒಂದು ಸಮಿತಿಯ Dasarahalli ನಗರದ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಅದರ ಪಕ್ಕದಲ್ಲಿ ಶ್ರೀ ಶಿವರಾಜು ಅವರು ಪಕ್ಕದಲ್ಲೇ ಇರುವಂಥ ನಾಗಸಂದ್ರ ನಗರದ ಆ ಸಮಿತಿಯ ಹಿಂದೂ ಸಮಾಜ ಸಮಿತಿಯ ಅಧ್ಯಕ್ಷರು, ವಾಟರ್ ಟೆಕ್ ಕಂಪನಿಯನ್ನು ಅದರ ಪ್ರೊಪ್ರೈಟರು ಮತ್ತು ಪಿ ಐ ಎ ಭವನದ ಬಿ ಇಂಡಸ್ಟ್ರಿ ಅಸೋಸಿಯೇಷನ್ ಅದರ ಕೌನ್ಸಿಲ್ ಮೆಂಬರ್ ಆಗಿದ್ದಾರೆ. ಮತ್ತು ಇದರಲ್ಲಿ ಮೆಂಬರ್ ಅವರು
ಪೊಲ್ಯೂಷನ್ ಕಂಟ್ರೋಲ್.
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲಿ ಮೆಂಬರ್ ಆಗಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡುವಂಥವ್ರು ಹಿರಿಯರು Shri Balakrishna Kini. Balakrishna Kini R S ಎಸ್ನ ಪ್ರಚಾರಕರು, ಜೊತೆಗೆ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿರುವಂಥ ವ್ಯಕ್ತಿ. ಸೊ ಕಳೆದ ಹದಿನೈದು ವರ್ಷಗಳಿಂದ ಈ ರೀತಿ ಜನಗಳ ಮಧ್ಯದಲ್ಲಿ ಸಮಾಜದ ಕೆಲಸ ಮಾಡ್ಕೊಂಡು ಬಂದಿರುವಂಥ ವ್ಯಕ್ತಿ. ಸೊ ಅವರು ಈ ಹಿಂದೂ ಸಮಾಜ ಸಮಿತಿಯ ಏನು ಈ ಕೋಆರ್ಡಿನೇಟ್ ಮಾಡೋಂಥದ್ದು, ಸಂಯೋಜನೆ ಮಾಡೋದು, Dasarahalli ಭಾಗ ಸಂಯೋಜನೆ ಮಾಡೋದು ಪ್ರಾಂತದ ಪ್ರಮುಖರಾಗಿ ಸಮಗ್ಲಿದ್ದಾರೆ. ನಾನು ಗಂಗಾಧರ್ ಅಂತ, ಸೊ Dasarahalli ಭಾಗದಲ್ಲಿ ಸೊ ಒಂದು ಸಂಯೋಜಕ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೀನಿ ಈ ಭಾಗದಲ್ಲಿ. ಅದೇ ರೀತಿ ಅನಂತು ಅಂತ ನಾಗಸಂದ್ರ ನಗರ ಸಂಯೋಜಕರಾಗಿದ್ದಾರೆ. ಕೃಷ್ಣಮೂರ್ತಿ ಅಂತ ಅವರು ಕೂಡ ಅಲ್ಲಿ ಸಂಯೋಜಕರೆ, ಸತ್ಯವೇಲಂದಿದ್ದಾರೆ. ಸೊ ಒಟ್ಟು ಹಿಂದೂ ಸಮಾಜದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ನಾಳೆ ಬಹಳ ಪ್ರಮುಖ ಸ್ವಾಮೀಜಿಗಳು, ವಿಶೇಷವಾಗಿ ಬೇಲಿ ಮಠದ ಸ್ವಾಮಿಗಳು, ಸಿದ್ಧಗಂಗೆ ಮಠದ ಸ್ವಾಮಿಗಳು, ಶಿವಗಂಗೆ ಮಠದ ಸ್ವಾಮಿಗಳು, ಆದಿಚುಂಚನಗಿರಿ ಮಠದ ಕಿರಿಯ ಸ್ವಾಮಿಗಳು ಮತ್ತು ರಾಮಕೃಷ್ಣ ಮಠದ ಸ್ವಾಮಿಗಳು, ಸ್ಥಾನೀಯವಾಗಿರುವಂಥ ನೆಲಮಂಗಲ, ಹೊಸಕೋಟೆ, ಈ ಕಡೆ ಮಾಗಡಿ, ಈ ಕಡೆ ಸುತ್ತಮುತ್ತ ಇರುವಂಥ ಮಠಗಳದ ಸ್ವಾಮೀಜಿಗಳು, ಇವರೆಲ್ಲರನ್ನೂ ಆಹ್ವಾನಿಸಿದ್ದೀರಿ. ಇವರೆಲ್ಲರೂ ಒಂದಲ್ಲ ಒಂದು ಸಮಾಜೋತ್ಸವ ಜೋಡಿಸ್ಕೊಂಡ್ರಿ. ಈಗಾಗಲೇ ಹದಿನೆಂಟನೇ ತಾರೀಕು ನಡೆದಂತಹದ್ರಲ್ಲಿ ಸಂತೋಷ್ ಗುರುಜಿಯವರು ಜೋಡಿಸ್ಕೊಂಡಿದ್ದಾರೆ. ಅವರು ಇನ್ನೂ ಮೂರ್ನಾಲ್ಕು ಕಡೆಗಳಲ್ಲಿ ಜೋಡಿಸ್ಕೊತಾರೆ. ಈ ಥರ ಪ್ರಮುಖ ಬೆಂಗಳೂರು ಸುತ್ತಮುತ್ತ, ಬೆಂಗಳೂರಿನ ಸುತ್ತಮುತ್ತ ಆವರಿಸಿರುವಂಥ ಅನೇಕ ಮಠಗಳ ಪ್ರತಿಷ್ಠಿತ ಮಠಗಳ ಸ್ವಾಮಿಗಳು ಈ ಒಂದು ವೇದಿಕೆಯಲ್ಲಿ ಇರ್ತಾರೆ. ಇದ್ರ ಜೊತೆಗೆ ವಕ್ತಾರಾಗಿ ಅನೇಕ ಜನ ವಾಗ್ಮಿಗಳು ಬರ್ತಾರೆ. ವಿಶೇಷವಾಗಿ ಶರಣ್ ಪಂಪೇಲ್ ಇರ್ಬೋದು, ಅಥವಾ ಇಲ್ಲಿನ ಸ್ಥಾನೀಯ ಇರುವಂತಹ ವ್ಯಕ್ತಿಗಳಿರ್ಬೋದು, ಇಸ್ರೋದಲ್ಲಿ ಕೆಲಸ ಮಾಡಿ ಅದರ ಅನುಭವ ಇರುವಂತಹವರು ವಕ್ತಾರರಾಗಿದ್ದಾರೆ. ಈ ರೀತಿ ಬೇರೆ ಬೇರೆ ರೀತಿಯ ವಕ್ತಾರಗಳನ್ನು ಜೋಡಿಸಿದ್ರಿ. ಸೊ ಸಮಾಜದಲ್ಲಿ ಸೊ ಒಂದು ಪ್ರಬುದ್ಧತೆ ಇರುವಂಥ ಅನೇಕ ರಂಗಗಳಲ್ಲಿ ತಮ್ಮ ಛಾಪನ್ನು ಮೂಡಿಸಿರುವಂಥ ಅನೇಕರನ್ನು ಕರೀತಾ ಇದ್ರಿ. ವಿಶೇಷವಾಗಿ ತಾಯಿಯಂದಿರುಗಳು ತುಂಬ ಜನ ಜೋಡಿಸ್ಕೊಂಡಿದ್ದಾರೆ. ಸೊ ಬೇರೆ ಬೇರೆ ರಂಗದಲ್ಲಿ ಕೆಲಸ ಮಾಡಿ ಪ್ರಭಾವಿತರಾಗಿರುವಂಥ, ವಿಶೇಷವಾಗಿ ಕೆಲವು ಶಾಲೆಗಳಲ್ಲಿ ಮುಖ್ಯಸ್ಥರಾಗಿರುವಂಥ, ಪ್ರಿನ್ಸಿಪಾಲ್ ಆಗಿರುವಂಥ ಕೂಡ ನಮ್ಮ ವೇದಿಕೆಯಲ್ಲಿ ಬಂದು ಕಾರ್ಯಕ್ರಮದಲ್ಲಿ ವಕ್ತಾರಾಗಿ ಮಾತಾಡ್ತಾರೆ. ಈ ರೀತಿ ಅನೇಕ ಜನರನ್ನ ಜೋಡಿಸ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡೋಂಥದ್ದಿದೆ.
Dasarahalli.
ನಮ್ಮದು ಒಂಬತ್ತು ನಗರಗಳು, ಅದರಲ್ಲಿ Dasarahalli ಯಲ್ಲಿ ಐದು ಐದು ನಡೀತಿದೆ. ಸೊ ಇಲ್ಲಿ ಅವನೂರು ಬಡಾವಣೆ ಇಲ್ಲಿ ಎಂಟನೇ ತಾರೀಕು ನಡೀತಿದೆ ಹೈಟೆನ್ಷನಲ್ಲಿ. ಸಿಡೇದಹಳ್ಳಿಯಲ್ಲಿ ಸೊ ಸೌಂದರ್ಯ ಬಡಾವಣೆಯಲ್ಲಿ ನಡೀತಿದೆ. ನೆಲೆಮಹೇಶ್ವರಂ ದೇವಸ್ಥಾನದಲ್ಲಿ ನಡೀತಿದೆ. ಮತ್ತು B H L mini colony, Mallasandra B H L mini colony, S Ramesh ರೋಡಲ್ಲಿ ಕಾಳಮ್ಮ ದೇವಸ್ಥಾನ ಎಸ್ ರಮೇಶ್ ರೋಡಲ್ಲಿ. ಹಬ್ಬಿಗೆರೆಗಳಲ್ಲಿ ಆರು ಕಡೆ ನಡೀತೆ. ಚಿಕ್ಕಬಾಣಾವರದಲ್ಲಿ, ಹಬ್ಬಿಗೆರೆಯಲ್ಲಿ, ಶೆಟ್ಟಹಳ್ಳಿಯಲ್ಲಿ, ಸೋಮಶೆಟ್ಟಹಳ್ಳಿಯಲ್ಲಿ ಮತ್ತು ಕೆಂಪಾಪುರದಲ್ಲಿ ನಂತು ಬಿ ಆತ್ಮೀಯ ಗೆಳೆಯರ ಬಳಗದಲ್ಲಿ. ನಾಗಸಂದ್ರದಲ್ಲಿ ಐದು ಕಡೆ ನಡೆದಿದೆ. So Nagasandra H M T ಬಡಾವಣೆ, ದೊಡ್ಡಬಿದ್ರಕಲ್ಲು, ತಿಪ್ಪೇನಹಳ್ಳಿ, ನೆಲಗಾದನಹಳ್ಳಿ ಮತ್ತು ಪೀಣ್ಯದಲ್ಲಿ. ಹಾಗೆ ಆ ಕಡೆ ಯಗ್ನಳ್ಳಿಗೆ ಹೋದರೆ ಯಗ್ನಳ್ಳಿಲಿ ಆರು ಕಡೆ ನಡೆದಿದ್ರೆ ಸಂಜೀವನಿ ನಗರ, ರಾಜಗೋಪಾಲ್ ನಗರ, ಲಕ್ಷ್ಮಣ್ ನಗರ, ಸುಂಕದಕಟ್ಟೆ, ಅಂದ್ರಹಳ್ಳಿ, ಈ ಕಡೆ ಆ ಕಡೆ ಲಗ್ಗೆರೆಯಲ್ಲಿ ಆ ಏಳು ಕಡೆ ನಡೀತಿದೆ. ಲಗ್ಗೆರೆ, ವಿಧಾನಸೌಧ ಬಡಾವಣೆ, ಚೌಡೇಶ್ವರಿ ನಗರ, ಲವಾಕುಶ ನಗರ, ಈ ರೀತಿ ಲಗ್ಗೆರೆಯಲ್ಲಿ. ಹಾಗೆ ಮುಕ್ ಪಕ್ಕದಲ್ಲಿರುವಂಥ ಮೂರು ನಗರಗಳು, ಸೊ ಹೆಸರುಘಟ್ಟ ಅಲ್ಲಿ ಕಡೆ ಐದಾರು ನಡೀತಿದೆ, ದಾಸನಪುರದಲ್ಲಿ ನಾಲ್ಕೈದು ನಡೀತಿದೆ, ಅಂಜನಾನಗರದಲ್ಲಿ ಕೂಡ ಮಾಗಡಿ ರೋಡಲ್ಲಿ ಒಳಗೊಂಡಂಥ ಅಲ್ಲೊಂದು ಮೂರು ನಾಲ್ಕು, ತಾವರೆಕೆರೆಯಲ್ಲಿ ಕೂಡ ಸೊ ನಾಲ್ಕು ಕಂಡ್ರೆ ಸೊಂಡೆಕೊಪ್ಪ ಇರ್ಬೋದು, ತಾವರೆಕೆರೆ, ಚೆನ್ನಹಳ್ಳಿ, ಕಡಬಗೆರೆಯಲ್ಲಿ, ಈ ರೀತಿ ಒಟ್ಟು ನಲವತ್ತೆಂಟು ಉತ್ಸವಗಳು ಈಗಾಗಲೇ ಯೋಜನೆ ಆಗಿದೆ. ನಲವತ್ತೆಂಟು ಉತ್ಸವಗಳು. ಸೊ ಒಂದು ಉತ್ಸವ ನಡೆದಿದೆ, ಇನ್ನೆಲ್ಲವೂ ಕೂಡ ಫೆಬ್ರವರಿ ಎಂಟನೇ ತಾರೀಕು ನಡೀತಿದೆ. ಇನ್ನು ಉಳಿದಂಥ ಏಳೆಂಟು ಉತ್ಸವಗಳು ಯೋಜನೆಗಳು ನಡೀತಾ ಇದೆ. ಹತ್ತತ್ರ ನಾವು ಒಂದು ಐವತ್ತೈದಕ್ಕೆ ಸೊ ನಾವು ಸಂಪನ್ನ ಮಾಡ್ತೀವಿ ಅಂತ ನಮಗೆ ಭರವಸೆ ಇದೆ.
ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಸಮ.
ಪ್ರಾರಂಭದ ಶೋಭಾಯಾತ್ರೆ ಇರುತ್ತೆ, ಮೆರವಣಿಗೆ ಥರ, ಪ್ರೊಸೆಷನ್ ಥರ. ಶೋಭಾಯಾತ್ರೆಯಲ್ಲಿ ಅಲ್ಲಿನ ಸ್ಥಾನೀಯವಾಗಿರುವಂಥ ಮಕ್ಕಳು ವೇಷಧಾರಿಗೆ ಬರ್ತಾರೆ. ಜೊತೆಗೆ ತಾಯಂದಿರು ಪೂರ್ಣಕುಂಭ ಸ್ವಾಗತ, ಅಲ್ಲಿ ಭಜನಾ ತಂಡಗಳು, ನೃತ್ಯಗಳು, ಜನಪದ ಕಲಾ ತಂಡಗಳು, ಮೆರವಣಿಗೆ. ಅದರ ನಂತರ ಸಭಾ ಕಾರ್ಯಕ್ರಮ, ಒಂದು ಕಾಲು ಒಂದೂವರೆ ಗಂಟೆಗಳ ಸಭಾ ಕಾರ್ಯಕ್ರಮ. ವೇದಿಕೆ ಮೇಲೆ ಸ್ವಾಮೀಜಿ ಇರ್ತಾರೆ, ಅವರು ಆಶೀರ್ವಚನ ಮಾಡ್ತಾರೆ. ಸೊ ಪ್ರಮುಖ ವಕ್ತಾರರು ಈಗಾಗಲೇ ತಿಳಿಸಿದಂತೆ ಪ್ರಮುಖ ವಕ್ತಾರರು ಸೊ ನಮ್ಮ ದೇಶದ ಪರಂಪರೆ, ಹಿರಿಮೆ, ಗರಿಮೆ ತಿಳಿಸ್ತಾರೆ. ಮಹಿಳಾ ವಕ್ತಾರರಿಗೆ ಒಬ್ಬರು ಬರ್ತಾರೆ. ಆ ನಂತರ ಕೂಡ ಕೆಲವು ಕಡೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕಡೆ ಸಭೆಗೆ ಮುಂಚೆ ಸಾಂಸ್ಕೃತಿಕ ಕಾರ್ಯಕ್ರಮ, ಸಭೆ ಆದ್ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ, ಬಂದಂತರೆಲ್ಲ ಕೂಡ ಪ್ರಸಾದ ರೂಪದಲ್ಲಿ ಕೊಡುವಂಥ ವ್ಯವಸ್ಥೆ ಕೂಡ ಮಾಡಿದ್ದಾರೆ.
ಬೆಂಗಳೂರು ನಗರದ Dasarahalli ಭಾಗ ಅಂದರೆ ಸುಮಾರು ಒಂಬತ್ತು ನಗರವನ್ನು ಸೇರಿಕೊಂಡಂಥ ಹಿಂದೂ ಸಮಾಜೋತ್ಸವದ ಈ ಒಂದು ವಾರ್ತಾ ಪತ್ರಿಕೆಯಲ್ಲಿ ನಾವು ಇವತ್ತು ಭಾಗವಹಿಸಿದ್ದೀವಿ. ಅದಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಆಗಿ ಇಡೀ ದೇಶದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಹಿಂದೂ ಸಮಾಜದಲ್ಲಿ ಜಾಗೃತಿ ಮೂಡಬೇಕು, ಹಿಂದೂ ಸಮಾಜ ಒಂದಾಗಿರಬೇಕು ಅನ್ನುವ ಕಲ್ಪನೆ ಇಟ್ಟುಕೊಂಡು ರಾಷ್ಟ್ರೀಯ ಭಾವದ ಜಾಗರಣೆ ಆಗಬೇಕು. ಈ ಕಲ್ಪನೆ ಇಟ್ಟುಕೊಂಡು ಹಿಂದೂ ಸಮಾಜವನ್ನು ಪ್ರತಿ ಒಂದು ವಾರ್ಡ್, ನಗರ ಮಟ್ಟದಲ್ಲಿ ವಾರ್ಡ್ಗಳಲ್ಲಿ ಇದನ್ನು ನಡೆಸಬೇಕು. ಹಾಗೆಯೇ ಗ್ರಾಮಾಂತರ ಭಾಗಗಳಲ್ಲಿ ಪಂಚಾಯತ್ ಲೆವೆಲ್ನಲ್ಲಿ ಇದನ್ನು ಮಾಡಬೇಕನ್ನುವ ಕಲ್ಪನೆ ಇಟ್ಟುಕೊಂಡು ಸಂಘ ಹಿಂದೂ ಸಮಾಜೋತ್ಸವವನ್ನು ನಡೆಸ್ತಾ ಇದೆ.
ಈ ಹಿಂದೂ ಸಮಾಜ ಉತ್ಸವ ಹಿಂದೂಗಳದ್ದು, ಹಿಂದೂ ಸಮಾಜವೇ ಇದನ್ನು ಮುನ್ನಡೆಸಬೇಕು ಅನ್ನುವ ಕಲ್ಪನೆ ಇಟ್ಟುಕೊಂಡು ಸಂಘದ ಹೆಸರಿಲ್ಲದೆ ಹಿಂದೂ ಸಮಾಜೋತ್ಸವ ಸಮಿತಿಯಲ್ಲಿ ಹಿಂದೂ ಸಮಾಜದ ಎಲ್ಲ ಸ್ತರದ ಬಾಂಧವರು, ಸಮಾಜದ ಯಾವುದೇ ಅಂತರವನ್ನು ಇಟ್ಟುಕೊಳ್ಳದೆ ಸಮಾಜದ ಎಲ್ಲ ಸಮುದಾಯದ ವ್ಯಕ್ತಿಗಳನ್ನು ಒಳಗೊಂಡಂತಹ, ಎಲ್ಲ ಅಂತಸ್ತದ ವ್ಯಕ್ತಿಗಳನ್ನು ಒಳಗೊಂಡಂತಹ ಒಂದು ಸಮಿತಿಯನ್ನು ರಚನೆ ಮಾಡಿ ಸ್ಥಾನೀಯರೇ ಇದನ್ನು ನಡೆಸಬೇಕೆನ್ನುವ ಕಲ್ಪನೆ ಇಟ್ಕೊಂಡು ಈ ಹಿಂದೂ ಸಮಾಜೋತ್ಸವ ನಾವು ಇವತ್ತು ಮಾಡ್ತಾ ಇದ್ದೀವಿ. ಈ ಹಿಂದೂ ಸಮಾಜೋತ್ಸವದ ನಮ್ಮ ಕಲ್ಪನೆ ಇರುವಂಥದ್ದು ನಮ್ಮಲ್ಲಿರ್ತಕ್ಕಂತಹ ಭೇದ ಭಾವ ಹೋಗಬೇಕು, ಅಂದರೆ ವಿಶೇಷವಾಗಿ ಸಾಮರಸ್ಯ ಮೂಡಬೇಕು. ಇವತ್ತು ಕೂಡ ಹಿಂದೂ ಸಮಾಜದಲ್ಲಿ ಅನೇಕ ಕುರೀತಿಗಳನ್ನು ಆಚರಣೆ ಮಾಡ್ತಾ ಸಮಾಜವನ್ನು ಒಡೆಯುವಂಥ ಕೆಲಸ ಮಾಡ್ತಾ ಇದೆ. ಆದರೆ ಇದು ಎಲ್ಲವೂ ಹೋಗಬೇಕು, ಇದನ್ನು ಒಂದು ಮಾಡಬೇಕು, ಎಲ್ಲರೂ ಒಂದಾಗಿ ಸೇರಬೇಕು, ವಿಶೇಷವಾಗಿ ಸಾಮರಸ್ಯದ ಭಾವನೆಯನ್ನು ಮೂಡಬೇಕು. ಈ ಕಲ್ಪನೆ ಇಟ್ಕೊಂಡು ಈ ಸಮಾಜೋತ್ಸವ ನಡೀತಾ ಇದೆ. ಇದರ ಮಧ್ಯದಲ್ಲಿ ಸಂಘಟನೆ ಒಂದು ಐದು ಬಿಂದುಗಳನ್ನು ಇಟ್ಟುಕೊಂಡು ಈ ಹಿಂದೂ ಸಮಾಜೋತ್ಸವವನ್ನು ಮಾಡ್ತಾ ಇದೆ. ಈ ಭಾರತದ ಇಡೀ ಸಮಾಜದಲ್ಲಿ ಐದು ವಿಷಯಗಳು ವಿಶೇಷವಾಗಿ ಹೆಚ್ಚು ಪ್ರಚಲಿತ ಆಗಬೇಕು, ನಾವೇ ಅದಕ್ಕೆ ಮಾದರಿ ಆಗಬೇಕು. ಈ ಐದು ಬಿಂದುಗಳು ಯಾವುದು ಕೇಳಿದರೆ, ಕುಟುಂಬ ಪ್ರಬೋಧನ. ನಮ್ಮ ಹಿಂದೂ ಜೀವನ ಪದ್ಧತಿಯಲ್ಲಿ ನಮ್ಮ ಕೌಟುಂಬಿಕ ಹಿಂದೂ ಕೌಟುಂಬಿಕ ಮೌಲ್ಯಗಳನ್ನು ಉಳಿಸಿ ಬೆಳೆಸಬೇಕು, ಅದಕ್ಕೆ ಕುಟುಂಬ ಪ್ರಬೋಧನ ಅಂತ ಹೇಳ್ತಾರೆ. ಹಾಗೆ ಸಾಮರಸ್ಯ, ನಮ್ಮಲ್ಲಿ ಅನೇಕ ಜಾತಿ ವ್ಯವಸ್ಥೆ ಇರ್ಬೋದು, ಆದರೆ ನಾವೆಲ್ಲರೂ ಕೂಡ ಹಿಂದೂಗಳು, ನಮ್ಮಲ್ಲಿ ಭೇದ ಇಲ್ಲ ಅನ್ನುವಂಥ ಸಾಮರಸ್ಯದ ಭಾವನೆಯನ್ನು ಬಿತ್ತುವುದಕ್ಕೋಸ್ಕರ ಸಾಮರಸ್ಯ. ಇನ್ನು ಪರ್ಯಾವರಣ, ಪ್ರಕೃತಿ ಪೂಜಕರು ನಾವೆಲ್ಲ. ನಮ್ಮ ಈ ಭೂಮಿಯಲ್ಲಿರ್ತಕ್ಕಂಥ ಕಲ್ಲು, ಮಣ್ಣು, ಮರ, ಗಿಡ, ಪಶು, ಪ್ರಾಣಿ, ಪಕ್ಷಿ ಎಲ್ಲವನ್ನ ನಾವು ಪೂಜ್ಯ ಭಾವನೆಯಿಂದ ಮುಂದಿನ ಪೀಳಿಗೆಗೆ ಉಳಿಸಿಕೊಂಡು ಬಂದಂಥ ಹಿಂದೂ ಸಮಾಜ. ಇದರ ರಕ್ಷಣೆ ಮತ್ತು ಉಳಿವಿಗಾಗಿ ಬೆಳೆಸುವುದಕ್ಕೋಸ್ಕರ ಪರ್ಯಾವರಣಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು ಅನ್ನೋ ಇಟ್ಟುಕೊಂಡು ಈ ವಿಷಯವನ್ನು ಕೂಡ ನಾವು ಇಡೀ ಸಮಾಜದಲ್ಲಿ ಪ್ರಚಾರ ಮಾಡುವರಿದ್ದೀವಿ. ಇನ್ನು ವಿಶೇಷವಾಗಿ ವೋಕಲ್ ಫಾರ್ ಲೋಕಲ್ ಅಂದರೆ ಸ್ವದೇಶಿ ಭಾವದ ಜಾಗೃತಿಯನ್ನು ಮಾಡಬೇಕು ಅನ್ನುವ ಕಲ್ಪನೆ ಇಟ್ಕೊಂಡು ಸ್ವದೇಶಿ ಭಾವ ಜಾಗೃತಿ ಆಗಬೇಕು ಸಮಾಜದಲ್ಲಿ. ನಮ್ಮ ದೇಶ ಗುಡಿ ಕೈಗಾರಿಕೆಗಳ ದೇಶ. ಸ್ಥಾನೀಯ ವಸ್ತುಗಳನ್ನು, ಪರಿಸರಕ್ಕೆ ಪೂರಕವಾದ ವಸ್ತುಗಳನ್ನು ಉಪಯೋಗಿಸಿಕೊಂಡೇ ಇಂದು ಸಮಾಜ ಅತ್ಯಂತ ವೈಭವ ಸ್ಥಿತಿಗೆ ಹೋಗಿದೆ. ಅದಕ್ಕೋಸ್ಕರ ಸ್ವದೇಶಿ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಅವರ ಉತ್ಪನ್ನಗಳನ್ನು ನಾವು ಖರೀದಿಸಬೇಕು, ಅವರಿಗೆ ಜೀವನ ಆಧಾರ ಆಗಬೇಕು, ಪರಿ ಪರಿಸರ ಉಳಿಬೇಕು ಅನ್ನೋ ಕಲ್ಪನೆ ಇಟ್ಕೊಂಡು ಸ್ವದೇಶಿ ಭಾವದ ಜಾಗೃತಿ. ಇನ್ನೊಂದು, ಇಡೀ ಇವತ್ತು ಭಾರತದ ಕಡೆ ನಮಗೆಲ್ಲರಿಗೂ ಕೂಡ ಅಪವಾದ ಇರುವಂಥದ್ದು, ಭಾರತದ ನಾಗರಿಕರು ಇನ್ನೂ ಕೂಡ ಶಿಷ್ಟಾಚಾರಗಳನ್ನು ಪಾಲಿಸ್ತಿಲ್ಲ. ವಿದೇಶಕ್ಕೆ ಹೋದರೆ ಒಬ್ಬ ಆದರ್ಶ ಭಾರತ ಭಾರತೀಯನಾಗ್ತಾನೆ, ಆದರೆ ಭಾರತದಲ್ಲಿ ಯಾವುದೇ ಕಾನೂನು ಅಥವಾ ಸಣ್ಣ ಪುಟ್ಟ ನಿಯಮಗಳನ್ನು ಕೂಡ ಪಾಲಿಸುವುದಿಲ್ಲ ಅನ್ನುವಂಥ ಒಂದು ದೊಡ್ಡ ಅಪವಾದ ಇದೆ. ಇದನ್ನು ಹೋಗಲಾಡಿಸಲಿಕ್ಕೆ ನಾಗರಿಕ ಶಿಷ್ಟಾಚಾರ, ಸಮಾಜದ ಮಧ್ಯೆ ನಾವು ಹೇಗೆ ನಡ್ಕೊಳ್ಬೇಕು, ನಾವು ರೈಲು ಪ್ರಯಾಣದಲ್ಲಿ ಇರ್ಬೋದು, ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಇರ್ಬೋದು, ದೇವಸ್ಥಾನಕ್ಕೆ ಹೋಗಿ ಬಂದಾಗ ಇರ್ಬೋದು, ನಮ್ಮ ಸ್ನೇಹಿತರ ಜೊತೆಯಲ್ಲಿ ಇರ್ಬೋದು, ನಮ್ಮ ಆಫೀಸು ಕೆಲಸದ ಮಧ್ಯದಲ್ಲಿ ನಾವು ನಡೆದುಕೊಳ್ಳಬೇಕಾದಂಥ ಯೋಚನೆ ಇರ್ಬೋದು. ಇವತ್ತು ನಾವು ರಸ್ತೆಯಲ್ಲಿ ಹೋಗಬೇಕಾದ್ರೆ ಅನೇಕ ಕಾನೂನುಗಳನ್ನು ಪಾಲಿಸಬೇಕಾಗತ್ತೆ. ಹೆಲ್ಮೆಟ್ ಧರಿಸುವಂಥದ್ದು ಇರ್ಬೋದು, ಶೀಟ್ ಬೆಲ್ಟ್ ಹಾಕ್ಕೊಂಡಿರುವಂಥದ್ದು, ಕಂಡ ಕಂಡಲ್ಲಿ ಉಗುಳದೇ ಇರುವಂಥದ್ದು, ಹೀಗೆ ಸಣ್ಣ ಸಣ್ಣ ಬಿಂದುಗಳು. ಇದನ್ನು ನಾವು ಸಾಮೂಹಿಕವಾಗಿ ನಾಗರಿಕ ಶಿಷ್ಟಾಚಾರ ಅಂತ ಹೇಳ್ತೀವಿ. ಇದನ್ನು ನಾವು ಎಲ್ಲರೂ ಪಾಲಿಸಬೇಕು. ಪಾಲಿಸಬೇಕಂತ ಹೇಳಿದ್ರೆ ಇದು ಕೇವಲ ಮಾತಿನಲ್ಲಿ ನಾವು ಹೇಳೋದ್ರಲ್ಲ, ನಮ್ಮ ಹಿಂದೂ ಸಮಾಜ ಇದಕ್ಕೊಂದು ಮಾದರಿ ಆಗಬೇಕು. ಅದಕ್ಕೆ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು, ನಾವು ಹಿಂದೂಗಳು ಈ ಸಮಾಜೋತ್ಸವದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀವಿ, ಸಮಾಜದ ಕೆಲಸ ಮಾಡಬೇಕು ಅನ್ನುವಂತಹ ಒಂದು ದೊಡ್ಡ ಮಟ್ಟದ ಕಾರ್ಯಕರ್ತರಲ್ಲಿ ಮೊದಲು ಇದು ಜಾಗೃತಿ ಆಗಬೇಕು. ಆ ಮೂಲಕ ನಮ್ಮ ಮನೆಗಳಲ್ಲಿ ಇದನ್ನು ಚಾಲ್ತಿಯಲ್ಲಿ ಬರಬೇಕು. ಅದರ ನಂತರ ನಾವು ಸಮಾಜದಲ್ಲಿ ಇದನ್ನು ಪ್ರಚಾರ ಪಡಿಸಬೇಕು. ನಾವು ಮೊದಲು ಮಾದರಿ ಆಗಬೇಕು. ಈ ಕಲ್ಪನೆ ಇಟ್ಕೊಂಡು, ಈ ಐದು ಬಿಂದುಗಳನ್ನು ಇಟ್ಕೊಂಡು ಭಾರತ ಮುಂದಿನ ದಿನಗಳಲ್ಲಿ ವಿಶ್ವಕ್ಕೆ ಮಾದರಿ ಆಗಬೇಕು. ಭಾರತ ಉಳಿದರೆ ಮಾತ್ರ ಪ್ರಪಂಚ ಉಳಿಯಬಲ್ಲದು. ಅಂದರೆ ಈ ಐದು ಬಿಂದುಗಳೇನಿದೆ ಅದು ಕೇವಲ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ಇವತ್ತಿನ ದಿನಗಳಲ್ಲಿ ಬಹಳ ಅಗತ್ಯವಾಗಿದೆ ಅನ್ನುವಂಥದ್ದು ಸಂಘಟನೆಯ ಒಂದು ವಿಚಾರ. ಇದನ್ನು ಮಾದರಿಯಾಗಿ ಗೊಳಿಸಬೇಕು. ಅದಕ್ಕೆ ಒಂದು ನಮಗೆ ಮಾರ್ಗ ಯಾವುದು ಕೇಳಿದರೆ ಸಮಾಜದ ಮಧ್ಯೆ ಹೋಗುವಂಥದ್ದು. ಅದಕ್ಕೆ ಹಿಂದೂ ಸಮಾಜೋತ್ಸವ. ಈ ಹಿಂದೂ ಸಮಾಜೋತ್ಸವ ವಿಶೇಷವಾಗಿ ನಾವು ನಮ್ಮ ಧಾರ್ಮಿಕ ಮುಖಂಡರು ಸ್ವಾಮೀಜಿಗಳನ್ನು ವಿಶೇಷವಾಗಿ ಸಭೆಯಲ್ಲಿ ಅವರನ್ನು ಆಹ್ವಾನಿಸಿದ್ದೇವೆ. ಇಡೀ ಸಮಾಜದಲ್ಲಿ ನಮಗೆ ಮಾತೃಶಕ್ತಿ ಜಾಗೃತಿ ಆಗಬೇಕು. ಅದಕ್ಕೆ ಮಹಿಳೆಯ ಪ್ರತಿನಿಧಿಯನ್ನು ಇಟ್ಟುಕೊಂಡು ವೇದಿಕೆಯಲ್ಲಿ ಒಬ್ಬರು ಕೂತ್ಕೊಳ್ಬೇಕು. ಇನ್ನು ಹಿಂದೂ ಸಮಾಜಕ್ಕೆ ನಾವು ಏನೇನು ಮಾಹಿತಿಯನ್ನು ಕೊಡಬೇಕು ಅನ್ನುವ ವಿಚಾರವನ್ನು ತಿಳಿಸಲಿಕ್ಕೆ ಒಬ್ಬರು ವಕ್ತಾರರು ಈ ಹಿಂದೂ ಸಮಾಜೋತ್ಸವದ ವೇದಿಕೆಯಲ್ಲಿ ಕೂತ್ಕೊಳ್ತಾರೆ. ಈ ರೀತಿಯಾಗಿ ಅಲ್ಲಲ್ಲಿ ನಾವು ಅಲಂಕಾರ ಮಾಡಿಕೊಳ್ತಾ ಸ್ಥಾನೀಯರ ಇದಕ್ಕೆ ತುಂಬು ಹೃದಯದ ತನು ಮನ ಧನ ಸಹಕಾರ ಕೊಡ್ತಾ ಈ ಸಮಾಜೋತ್ಸವ ನಮ್ಮದು, ನಾವು ಇದರಲ್ಲಿ ಭಾಗವಹಿಸಬೇಕು ಅನ್ನುವ ಕಲ್ಪನೆ ಇಟ್ಕೊಂಡು ಮಕ್ಕಳಾದಿಯಾಗಿ ಅತ್ಯಂತ ಹಿರಿಯರ ತನಕ ಇದರಲ್ಲಿ ಭಾಗವಹಿಸುವಂತಹ ಯೋಜನೆ ನಾವು ಮಾಡಿಕೊಂಡಿದ್ದೀವಿ. ಅನೇಕ ಮಹಾಪುರುಷರ ವೇಷಭೂಷಣಗಳು, ಅಲ್ಲಿಯ ಸ್ಥಾನೀಯವಾಗಿ ತಾಯಂದಿರನ್ನು ಜೋಡಿಸಿಕೊಂಡು ಸ್ಥಾನೀಯ ಕಲಾ ವ್ಯಕ್ತಿಗಳ ಜೊತೆಗೆ ಅಲ್ಲಿಯ ಸಂಸ್ಕೃತಿಗಳನ್ನು ಬಿಂಬಿಸ್ತಕ್ಕಂಥ ಒಂದು ಚಿಕ್ಕದಾದಂಥ ಶೋಭಾಯಾತ್ರೆ, ಇನ್ನು ಸ್ಥಾನೀಯ ಕಲಾವಿದರಿಗೆ ಅವಕಾಶ ಮಾಡಿಕೊಡಲಿಕ್ಕೆ ಒಂದು ಸಣ್ಣ ಕಲಾ ವೇದಿಕೆ, ಇನ್ನು ಈ ಮೂರು ವ್ಯಕ್ತಿಗಳ ಒಂದು ಸಭಾ ಕಾರ್ಯಕ್ರಮ, ಹೀಗೆ ಸುಮಾರು ಒಂದು ಮೂರು ಗಂಟೆಗಳ ಕಾಲ ಈ ಹಿಂದೂ ಸಮಾಜೋತ್ಸವ ನಡಿಬೇಕು ಅನ್ನುವ ಕಲ್ಪನೆ ಇಟ್ಕೊಂಡು ಪರಿಸರ ಪೂರಕವಾಗಿ ಹಿಂದೂ ಸಮಾಜೋತ್ಸವ ನಡೆಸಬೇಕು. ಪ್ರಕೃತಿಯ ಜೊತೆಗೆ ಅಂದರೆ ಯಾವುದೇ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಕೆ ಮಾಡದೆ ಪ್ಲಾಸ್ಟಿಕ್ ಮುಕ್ತ ಈ ಕಾರ್ಯಕ್ರಮ ಆಗಬೇಕು ಅನ್ನುವ ಕಲ್ಪನೆ ಇಟ್ಕೊಂಡು ಹಿಂದೂ ಸಮಾಜೋತ್ಸವ ನಡೀತಾ ಇದೆ. ಹಾಗಾಗಿ ಇದನ್ನು ಇಡೀ ಸಮಾಜಕ್ಕೆ ಕೊಂಡೊಯ್ಯುವಂಥ ಒಂದು ಕೆಲಸ ಪತ್ರಿಕಾ ಮಾಧ್ಯಮದವರು ಮಾಡಬೇಕು. ಆ ಕೆಲಸವನ್ನು ನೀವೆಲ್ಲರೂ ಯಶಸ್ವಿ ಮಾಡ್ತೀರಿ ಅನ್ನುವ ಒಂದು ವಿಶ್ವಾಸದೊಂದಿಗೆ ಇಷ್ಟು ವಿಚಾರವನ್ನು ನಿಮ್ಮ ಮುಂದೆಗೆ ಇಡ್ತಾ ಇದ್ದೀನಿ. ಎಲ್ಲ ಬರುತ್ತೆ ಆ ಕಲ್ಪನೆ ಇದೆ ಅಲ್ವಾ, ನಮ್ಮ ಸಾಮಾನ್ಯ ಜನರಲ್ಲಿ ಈ ಕಲ್ಪನೆ ಇದೆ, ಆದರೆ ಇದು ಎಲ್ಲರಿಗೂ ಕೂಡ ಇನ್ನೂ ಹೆಚ್ಚು ಪ್ರಚಲಿತ ಆಗಿ ನಾವು ಒಂದನ್ನುವ ಭಾವನೆ ನಮ್ಮ ಸಮಾಜದಲ್ಲಿ ಕಾಣಬೇಕು. ದೇಶಕ್ಕೆ ವಿಷಯ ಬಂದಾಗ, ನಮ್ಮ ಸ್ಥಾನೀಯ ವಿಷಯಕ್ಕೆ ಬಂದಾಗ, ನಾನು ಇನ್ನೂ ನಾಲ್ಕು ವಿಷಯ ಹೇಳಿದೆ. ಸ್ವದೇಶಿ ಅನ್ನುವಂಥದ್ದು ರಾಷ್ಟ್ರೀಯ ವಾಚಕನೇ, ಕುಟುಂಬ ಅನ್ನುವಂಥದ್ದು ನಮ್ಮ ಜೀವನ ಮೌಲ್ಯಗಳು. ನಮ್ಮ ಭಾರತ ಅನ್ನೋದಕ್ಕೆ ಏನು ಐಡೆಂಟಿಫಿಕೇಶನ್ ಹೇಳಿದ್ರೆ ನಮ್ಮ ಕುಟುಂಬ ಪದ್ಧತಿ. ನಾವು ಇವತ್ತು ಇಷ್ಟು ಉನ್ನತ ಸ್ಥಾನಕ್ಕೆ ಹೋಗಲಿಕ್ಕೆ ನಮ್ಮ ತಾಯಂದಿರ ಆದಿಯಾಗಿ ಕಾರಣ ಆಗ್ತಾರೆ. ಇನ್ನು ಪ್ರಕೃತಿ ಇಲ್ಲದೆ ಪ್ರಪಂಚನೇ ನಡೀಲಿಕ್ಕೆ ಸಾಧ್ಯ ಇಲ್ಲ. ಇದು ನಮ್ಮ ಸಾಮಾನ್ಯ ನೋಡಿ, ನಾವು ನೀರನ್ನು ಕೂಡ ಗಂಗಾ ಮಾತೆ ಅಂತ ಕರೆದ್ವಿ. ಗಂಗಾ ಪೂಜೆಯಿಂದಲೇ ನಮ್ಮ ಎಲ್ಲ ಕಾರ್ಯಕ್ರಮಗಳು ಪ್ರಾರಂಭ. ನಾವು ಪ್ರತಿಯೊಂದು ಗರಿಕೆ ಹುಲ್ಲನ್ನು ಗಣಪತಿಯಾಗಿ ಇಟ್ಟುಕೊಂಡು ನಾವು ಪೂಜೆ ಮಾಡ್ತೀವಿ. ಅನೇಕ ಮರಗಳನ್ನು ಪೂಜೆ ಮಾಡ್ತೀವಿ. ಬಂಡೆಯನ್ನು ನಾವು ಅನೇಕ ಗುಂಡಮ್ಮ, ಎಲ್ಲ ದೇವತೆಗಳ ವಿಗ್ರಹಗಳು ಬಂಡೆ ಕಲ್ಲಲ್ಲ. ಅಂದರೆ ಈ ವಿಷಯ ಏನಿದೆ, ಇದು ನಮ್ಮ ಸಮಾಜ ಯಾರೆಲ್ಲ ಆಚರಣೆ ಮಾಡ್ತಾರೆ ಇವರು ಎಲ್ಲರೂ ಹಿಂದೂಗಳು. ಇದರಲ್ಲಿ ಮುಸ್ಲಿಮರು ಹಿಂದೂಗಳು, ಕ್ರಿಶ್ಚಿಯನ್ರು ಹಿಂದೂಗಳು. ದೇಶ ಒಂದು, ಈ ದೇಶ ನನ್ನದು. ಈ ಐದು ವಿಷಯ ನಾವು ಪ್ರಕೃತಿಯಲ್ಲಿ ಪಾಲನೆ ಮಾಡುವಂಥವ್ರು ಎಲ್ಲರೂ ಹಿಂದೂಗಳು ಅನ್ನುವಂಥದ್ದು ಹಿಂದೂನ ಕಲ್ಪನೆ. ಸುಪ್ರೀಂ ಕೋರ್ಟ್ ಹೇಳಿದೆ. ಈ ಭಾವನೆ ಇವತ್ತು ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಹಿಂದೂ ಸಮಾಜವನ್ನು ಯಾರು ಒಪ್ತಾರೆ ಅವರು ಒಂದಾಗಿ ಬರಬೇಕು. ಅದಕ್ಕೆ ನಾವು ಸಂಘಟಿತರಾಗಬೇಕು. ಈ ಕಲ್ಪನೆ ಇಟ್ಕೊಳ್ಳೋದು ಎಲ್ಲರನ್ನೇನು ಸರಿ ಮಾಡಲಿಕ್ಕೆ ನಮ್ಮ ಹತ್ರ ಸಾಧ್ಯ ಇದೆಯಲ್ಲೋ ಗೊತ್ತಿಲ್ಲ, ಆದರೆ ಒಂದು ವಿಚಾರದ ಅಡಿಯಲ್ಲಿ ಒಂದೇ ವಿಷಯವನ್ನು ಇಟ್ಕೊಂಡು ಸಮಾಜಕ್ಕೆ ಒಳ್ಳೇದಾಗ್ತದಾದರೆ ನೀವೆಲ್ಲರೂ ಒಂದು ಬನ್ನಿ, ಈ ಕಲ್ಪನೆ ಇಟ್ಕೊಳ್ಳುವಂಥದ್ದು ಹಿಂದೂ ಸಮಾಜ. ಮನೆ ಮನೆಗಳಿಗೆ ಸಂಘ ಏನು ಮಾಡಿದೆ ಅನ್ನುವಂಥ ಪತ್ರಿಕೆ ಇಟ್ಕೊಂಡು ಸಂಪರ್ಕ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಹಿಂದೂ ಸಮಾಜೋತ್ಸವ ಮುಂದಿನ ದಿನಗಳಲ್ಲಿ ಏಪ್ರಿಲ್ ಮೇ ಸಂದರ್ಭದಲ್ಲಿ ಸದ್ಭಾವ ಗೋಷ್ಠಿ ಅಂತ ಮಾಡೋದಿದೆ. ಅಂದರೆ ಅನೇಕ ಸಮುದಾಯದ ಪ್ರಮುಖರನ್ನೆಲ್ಲ ಸೇರಿಸಿಕೊಂಡು ಅವರ ಜೊತೆಯಲ್ಲಿ ಒಂದು ಸಂವಾದ ಮಾಡ್ತಾ ಸಮುದಾಯದವರು ನಮ್ಮ ನಮ್ಮ ಆಚರಣೆ ವಿಚಾರ ಎಲ್ಲವನ್ನು ನಡೆಸ್ತಾ ಕೂಡ ಹಿಂದೂ ಸಮಾಜ ಚೆನ್ನಾಗಿರಬೇಕು ಅನ್ನೋ ಕಲ್ಪನೆ ಹಿಡ್ಕೊಂಡು ಸದ್ಭಾವ ಗೋಷ್ಠಿ ನಡೆಯಿದೆ. ಅದರ ಜೊತೆಗೆ ಪ್ರಬುದ್ಧರ ಗೋಷ್ಠಿ, ಇದು ಒಂದು ನಗರ ಮಟ್ಟದಲ್ಲಿ ಆಗುತ್ತೆ, ಗ್ರಾಮಾಂತರ ಭಾಗದಲ್ಲಿ ತಾಲೂಕು ಮಟ್ಟದಲ್ಲಿ ಆಗುತ್ತೆ. ಅಲ್ಲಿಯ ಪ್ರತಿಷ್ಠಿತ ವ್ಯಕ್ತಿಗಳು ಯಾವುದೇ ಸಾಹಿತ್ಯ ಕ್ಷೇತ್ರದಲ್ಲಿ, ಕಲಾಕ್ಷೇತ್ರದಲ್ಲಿ, ಬೇರೆ ಬೇರೆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಂದಿಷ್ಟು ಪ್ರಬುದ್ಧರು, ಅವರ ಜೊತೆಗೂ ಕೂಡ ಸಂಘದ ವೈಚಾರಿಕ ಹಿನ್ನೆಲೆಯಲ್ಲಿ ಇಡೀ ಸಮಾಜವನ್ನು ಜೊತೆಗೂಡಿಸಿಕೊಳ್ಳುವ ಈ ರೀತಿಯಾದಂತಹ ಮುಂದಿನ ಅಕ್ಟೋಬರ್ ಅಂದರೆ ವಿಜಯದಶಮಿ ತನಕ ಈ ಒಟ್ಟು ಶತಾಬ್ದಿಯ ಕಾರ್ಯ ನಡೆಯುತ್ತಿದೆ. ಅದರಲ್ಲಿ ಹಿಂದೂ ಸಮಾಜೋತ್ಸವ ಒಂದು.